ಮತದಾರರ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಫಸ್ಟ್ಗೆ. ಯಾಕಂದ್ರೆ ಇವತ್ತು ಮತದಾರರು ನಮಗೆ ಆಯ್ಕೆ ಮಾಡ್ಬೇಕಾದ್ರೆ ಅವರ ಆಶೀರ್ವಾದ, ಅವರ ಪ್ರೀತಿ ಇವತ್ತ PLD ಬ್ಯಾಂಕಿನಲ್ಲಿ ಆಯ್ಕೆ ಮಾಡಿದ್ದು ನೋಡಿದ್ರೆ ಅಂದ್ರೆ ನಮಗೆ ಇಷ್ಟೊಂದು ಖುಷಿ ಅನಿಸುತ್ತಾ. ಮುಂದಿನ ದಿನಮಾನದಲ್ಲಿ ನಮ್ಮ ಸದಸ್ಯರಾಗಿರ್ತಂಥ PLD ಬ್ಯಾಂಕಿನ ಅವರು ಮೂರನೇ ಬಾರಿ ಆಯ್ಕೆ ಆಗಿರುವಂಥದ್ದು. ಹೀಗಾಗಿ ಅಭಿವೃದ್ಧಿ ಹೆಚ್ಚು ಪಡಿಸಲಿ, ಒಳ್ಳೆ ಎಲ್ಲ ಜನರ ಜೊತೆ ಸಂಪರ್ಕ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಒಳ್ಳೆ ರೀತಿಯಿಂದ ಕೆಲಸ ಮಾಡಲಿ ಅಂತಕ್ಕಂಥ ನಾನು ಸದಸ್ಯರಲ್ಲಿ ವಿನಂತಿ ಮಾಡ್ಕೊತೀನಿ. ಯಾಕಂತಂದ್ರೆ ಇವತ್ತು ಒಳ್ಳೆ ಕೆಲಸ ಮಾಡಿದ್ರೆ ಜನ ನಮ್ಮನ್ನ ಮುಂದೆ ಕಂಟಿನ್ಯೂ ಆಯ್ಕೆ ಮಾಡುತ್ತ, ಇಲ್ಲಂದ್ರೆ ನಾವೇನಾದ್ರು ತಪ್ಪು ದಾರಿ ತುಳಿದು ಅಂದ್ರೆ ಜನ ನಮ್ಮನ್ನ ಆಯ್ಕೆ ಮಾಡ್ಲಾರ್ದಂಥ ಪರಿಸ್ಥಿತಿ ಇತ್ತ. ಇವತ್ತು ಅಂತಾದ್ರೆ ತಪ್ಪು ಯಾವಾಗ ಮಾಡ್ಲಾರ್ದಾಗ ಇವತ್ತು ಅಭಿವೃದ್ಧಿ ಮಾಡಿದ್ದಕ್ಕೆ ಇವತ್ತು ಅವನ್ನ ಆಯ್ಕೆ ಮಾಡಿದಾರ ಅಂತ ಅನ್ನುವಂತಕ್ಕಂಥ ನಾನು ಬಹಳ ಖುಷಿಯಿಂದ, ಹೆಮ್ಮೆಯಿಂದ ನಾನು ಆ ಮತದಾರರಿಗೆ ಮೊದಲ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ.
ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಇವತ್ತಿನ ದಿವಸ ರೋಣ ತಾಲೂಕಿನ PLD ಬ್ಯಾಂಕಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ 14ಕ್ಕೆ 14 ಕ್ಯಾಂಡಿಡೇಟ್ ಗೆಲ್ತಾರಂದ್ರೆ ಇದೊಂದು ಬಹಳಷ್ಟು ಆಶ್ಚರ್ಯಕರವಾದಂಥ ಸಂಗತಿ. ಜೊತೆಗೆ ಇದು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಒಂದು ವಾತಾವರಣ. ಅದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ಈಶಪ್ಪ ಅವರು ಈ ಕ್ಷೇತ್ರದಿಂದ ಆಯ್ಕೆ ಆಗಿರ್ತಕ್ಕಂಥ ಈಶಪ್ಪ ಅವರು ಮೂರನೇ ಬಾರಿಗೆ ಆಯ್ಕೆ ಆಗ್ಯಾರಂದ್ರೆ ಅವರ ಅಭಿವೃದ್ಧಿ ಕೆಲಸಗಳ, ಅವರ ಪ್ರಾಮಾಣಿಕತೆಯಿಂದ ಜನ ಇವತ್ತು ವಿಶ್ವಾಸದಿಂದ ಅವ್ರಿಗೆ ಮತ ಹಾಕ್ಯಾರ. ಈ ಬ್ಯಾಂಕಿನಿಂದ, PLD ಬ್ಯಾಂಕ್ನಿಂದ ಏನು ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ನಿರ್ದೇಶಕರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು PLD bank ಉತ್ತರೋತ್ತರವಾಗಿ ಬೆಳೀಲಿ, ಈ ಭಾಗದ ಬಡವರಿಗೆ, ರೈತರಿಗೆ ಒಂದು ಉತ್ತಮವಾದ ಕೆಲಸ ಮಾಡ್ತಕ್ಕಂಥ ಈ ಬ್ಯಾಂಕ್ನಲ್ಲಿ 10 ವರ್ಷ ಅನುಭವ ಇರ್ತಕ್ಕಂಥ ಈಶಪ್ಪ ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆ ಇನ್ನೂ ಉನ್ನತ ಹುದ್ದೆಯನ್ನು ಆ ಭಗವಂತ ಕರುಣಿಸಲಿ. ಈ ಜಯ ಒಂದು ನ್ಯಾಯಯುತವಾದ ಜಯ ಆಗೈತಿ. ಈ ಜಯಕ್ಕ ಎಲ್ಲರೂ ಖುಷಿ ಪಟ್ಟಾರ. ಸನ್ಮಾನ್ಯ GS ಪಾಟೀಲ್ರು ಕೂಡ ಇವರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಶುಭ ಹಾರೈಸಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ಸಿನ ಗೆಲುವು ಈ ಒಂದು ಪ್ರಾಮಾಣಿಕ ಗೆಲುವಾಗೈತಿ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೀನಿ.
ಮತದಾರ ಬಾಂಧವರಿಗೆ ಮೊಟ್ಟ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ಹಾಗೂ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, 2025 ಜನವರಿ 5 ಅಂದರೆ ಇವತ್ತಿನ ದಿವಸ ನಡೆದಂಥ ಈ PLD ಬ್ಯಾಂಕಿನ ಚುನಾವಣೆಯಲ್ಲಿ ಮಾನ್ಯ ಸಹೋದರ ಚಿರಂಜೀವಿ ಈಶಪ್ಪ ರಾಠೋಡ್ ಅವರ ಗೆಲುವಿಗೆ ಪರೋಕ್ಷವಾಗಿ ಹಾಗೂ ಅಪರೋಕ್ಷವಾಗಿ ಸಹಕಾರ ಮಾಡಿ ಗೆಲುವಿಗೆ ಕಾರಣೀಕರ್ತರಾದ ಎಲ್ಲ ಮತದಾರ ಬಾಂಧವರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಒಬ್ಬ ಅಭ್ಯರ್ಥಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವನ್ನು ಸಾಧಿಸಬೇಕಾದ್ರೆ ಒಂದು ಬಹಳ ಮುಖ್ಯವಾಗಿ ಬೇಕಾಗಿರೋದು ಒಂದು ಪಕ್ಷ ಮತ್ತೊಂದು ವ್ಯಕ್ತಿಯ ವ್ಯಕ್ತಿತ್ವ. ಇವು ಬಹಳ ಪ್ರಮುಖವಾಗಿ ಕೆಲಸವನ್ನು ಮಾಡ್ತಾರೆ. ಈ ಒಬ್ಬ ವ್ಯಕ್ತಿ ಮೂರನೇ ಬಾರಿಗೆ ಸತತವಾಗಿ ಹ್ಯಾಟ್ರಿಕ್ನಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ ಅಂದರೆ ಇದು ನಮ್ಮ ಇಡೀ ಬಂಜಾರ ಸಮುದಾಯಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇದರ ಜೊತೆ ಜೊತೆಗೆ ಮತದಾರರು ನಮಗೆ ಎಷ್ಟು ಸಹಕಾರ ನೀಡಿದರು ಅದಕ್ಕಿಂತಲೂ 10 ಪಟ್ಟು ಹೆಚ್ಚಾಗಿ ನಮಗೆ ಈ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ GS Patil ಸಾಹೇಬರು ಅವರು ಕೂಡ ನಮಗೆ ಒಳ್ಳೆಯ ರೀತಿಯಿಂದ ಸ್ಪಂದಿಸಿದ್ದು ಈ ಗೆಲುವಿಗೆ ಅವರು ಕೂಡ ಕಾರಣೀಕರ್ತರಾಗಿದ್ದಾರೆ. ಈ ಗೆಲುವು ಕೇವಲ ಈಶಪ್ಪನ ಗೆಲುವಲ್ಲ, ಇದು ಬಂಜಾರ ಸಮುದಾಯದ ಗೆಲುವು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿಗೆ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಭೀಮ್.
ನಮಸ್ಕಾರ, ನಾನು ಈಶಪ್ಪ ರಾಠೋಡ್ ಅಂತೇಳಿ. ನಾನು 10 ವರ್ಷಗಳಿಂದ PLD ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದೆ. ಆ ಪ್ರಾಮಾಣಿಕ ಸೇವೆಗೆ ನಮ್ಮ ಗಜೇಂದ್ರಗಡ ಸಾಲಗಾರ ಬಂಧುಗಳು ಆ ಪ್ರಾಮಾಣಿಕತೆಯಿಂದ ನಾವು ಸೇವೆ ಸಲ್ಲಿಸಿದ್ದಕ್ಕೆ ಮೂರನೇ ಬಾರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂಥ ಮತದಾರ ಪ್ರಭುಗಳಿಗೂ ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಸನ್ಮಾನ್ಯ GS Patil ಅವರಿಗೂ ಧನ್ಯವಾದಗಳು. ನಾವು ನಮ್ಮ ಬ್ಯಾಂಕ್ನಲ್ಲಿ ಏನು ಕೆಲಸ ಮಾಡ್ತೀವಿ ಅಂತಂದ್ರೆ, ಪ್ರಾಮಾಣಿಕವಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥ ಷೇರುದಾರರಿಗೆ ಸಾಲವನ್ನು ಮಾಡಿಸ್ತೀವಿ ಮತ್ತು ಸಮಯಕ್ಕೆ ತಕ್ಕಾಗಿ, ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿಸುವುದರ ಮೂಲಕ ನಮ್ಮ ಬ್ಯಾಂಕಿನ ಅಭಿವೃದ್ಧಿಯನ್ನು ನಾವು ಜಿಲ್ಲಾ ಮಟ್ಟಕ್ಕೂ ಹಾಗೂ ರಾಜ್ಯ ಮಟ್ಟಕ್ಕೂ ಕೊಂಡೊಯ್ದಿದ್ದೀವಿ. ಹಾಗೂ ನಮ್ಮ ಸಮಾಜ ಬಾಂಧವರಿಗೂ ಧನ್ಯವಾದಗಳು. ನಮ್ಮ ಗಜೇಂದ್ರಗಡ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಹಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, GS Patil ರವರಿಗೆ, GS Patil ರವರಿಗೆ, ಈಶಪ್ಪ ರಾಠೋಡ್ ಅವರಿಗೆ, ಈಶಪ್ಪ ರಾಠೋಡ್ ಅವರಿಗೆ.